ವಿಶ್ವ ರಾಜ ಕಾಲೋನಿಯಲ್ಲಿ ಐತಿಹಾಸಿಕ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ವಿಶ್ವರಾಜ ಕಾಲೋನಿಯಲ್ಲಿ ಐತಿಹಾಸಿಕ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮ. ಹೌದು ವೀಕ್ಷಕರೇ, ಭಾರತ ಪ್ರಜೆಗಳಾದ ನಾವು ನಮ್ಮ ರಾಷ್ಟ್ರವನ್ನು ಸರ್ವ ಸ್ವತಂತ್ರ, ಸಮಾಜವಾದಿ, ಜಾತ್ಯತೀತ ಹಾಗೂ ಪ್ರಜಾಪ್ರಭುತ್ವ ಗಣರಾಜ್ಯವನ್ನಾಗಿ ಘೋಷಿಸಿ ಭಾರತದ ಘನ ಸಂವಿಧಾನವನ್ನು ಸ್ವೀಕರಿಸಿದ ಮಹತ್ವದ ದಿನವನ್ನು ಇಂದು ನೆನೆದು ಹರ್ಷಿಸುತ್ತೇವೆ. ಈ ವಿಶೇಷ ದಿನದಂದು ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಈ ಸಂಭ್ರಮವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇದೇ ರೀತಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನದಂದು ಹುಕ್ಕೇರಿ ಪಟ್ಟಣದಲ್ಲಿರುವ ವಿಶ್ವರಾಜ ಕಾಲೋನಿಯಲ್ಲಿ ನಮ್ಮ ದೇಶ ಕಾಯುತ್ತಿರುವ ಸುಬೇದಾರರಾದ ರಂಜಾನ್ ಮುನ್ನೋಳಿ ಅವರ ಮನೆಯ ಮೇಲ್ಗಡೆ ಮಾಜಿ ಯೋಧರೊಂದಿಗೆ ಮಹಿಳೆಯರು ಹಾಗೂ ತಮ್ಮ ಮಕ್ಕಳೊಂದಿಗೆ ಸಂತೋಷ ಸಡಗರ ಸಂಭ್ರಮದಿಂದ ಈ ಕಾಲೋನಿಯಲ್ಲಿ ಜನರು ಒಂದುಗೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ನೆರವೇರಿಸಿ ನಮ್ಮ ಹಲೋ ಹುಕ್ಕೇರಿ ವಾಹಿನಿಯ ಮೂಲಕ ನಾಡಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳಿದರು. ಮತ್ತು ದೇಶದ ಶಕ್ತಿ, ಸಂವಿಧಾನದ ಮಹತ್ವವನ್ನು ಸ್ಮರಿಸುವ ಈ ಪವಿತ್ರ ದಿನದಂದು ಹೆಮ್ಮೆಯಿಂದ ರಾಷ್ಟ್ರ ಧ್ವಜವನ್ನು ಮುಗಿಲೆತ್ತರಕ್ಕೆ ಹಾರಿಸಿ ಸಂವಿಧಾನದ ಮೌಲ್ಯಗಳನ್ನು ಗೌರವಿಸೋಣ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಯೋಧರಾದ ದುಂಡಪ್ಪ ಅಂಬ್ರಿ ಹಾಗೂ ದುಂಡಪ್ಪ ಜೆಂಡ್ರಾಳಿ, ಶ್ರೀಮತಿ ಮಂಗಳಾ ಜೆಂಡ್ರಾಳಿ ಹಾಗೂ ಸುರೇಖಾ ಅಂಬ್ರಿ, ಚೈತ್ರಾ ಅಂಬ್ರಿ, ರೇಖಾ ಮುದುಕಣ್ಣವರ್, ಕಲಾವತಿ ಪಾಟೀಲ್, ಅಶ್ವಿನಿ ಬಾಳನಾಯಕ್, ಸುಜಾತಾ ಮರಡಿ, ರಾಜೇಶ್ವರಿ ಹನಗಂಡಿ, ರೂಪಾ ಉದ್ಗಾವಿ, ಅಸ್ಮಾ ಮುನ್ನೊಳ್ಳಿ, ಪದ್ಮಾವತಿ ಬೇವಿನಕಟ್ಟಿ, ಸುನಿತಾ ನಾಯಕ್, ಸುಜಾತಾ ಹಂಚನಾಳ್, ರಜಿಯಾ ಮುಜಾವರ್, ಮೇಘನಾ ಬೇವಿನಕಟ್ಟಿ ಸೇರಿದಂತೆ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಸಮಸ್ತ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ವಿಶ್ವರಾಜ್ ಕಾಲೋನಿ ನಗರ. ಇಲ್ಲಿ ಆ, ರಂಜಾನ್ ಮುನ್ನೋಳಿ ಸು- ಯೋಧ ಯೋಧರಿದ್ದಾರೆ ಹಾಗೂ ಆಸ್ಮಾ ಅವರ ಹೆಂಡತಿಯಾದ ಆಸ್ಮಾ ಮುನ್ನೋಳಿ ಅವರು. ಇವರ ಮನೆ ಮೇಲೆ ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವ ಆಗಲಿ ಅಥವಾ ಆಗಸ್ಟ್ ಪಂದ್ರ ಆಗಲಿ ಇದು ರಾಷ್ಟ್ರ ಆಚರ ರಾಷ್ಟ್ರಧ್ವಜದ ಫಂಕ್ಷನನ್ನು ಆಚರಣೆ ಮಾಡುತ್ತೇವೆ.
ಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸರ್ವರಿಗೂ ಶುಭೋದಯ. ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಒಂದು ದಿನಾಚರಣೆ. ಇದರ ನಿಮಿತ್ತವಾಗಿ ನಾನು ಎಲ್ಲ ಕ- ನಮ್ಮ ವಿಶ್ವರಾಜನಗರ ಕಾಲೋನಿಯ ನಿಮಿತ್ತ ಒಂದೆರಡು ನನ್ನ ಅನಿಸಿಕೆಗಳನ್ನು ಹೇಳಬಯಸುತ್ತೇನೆ. ಪ್ರತಿ ವರ್ಷದಂತೆಯೂ ನಾವು ಈ ವರ್ಷವೂ ಕೂಡ ಗಣರಾಜ್ಯೋತ್ಸವವನ್ನು ಆ, ಆಚರಿಸಲು ನಾವೆಲ್ಲರೂ ಹಮ್ಮಿಕೊಂಡಿದ್ದು, ಇದಕ್ಕೆ ಮುಖ್ಯ ಕಾರಣವಾಗಿ ನಮಗೆ ಮಹಾಂತೇಶನ ಕಟ್ಟಿಮನೆ ಹಾಗೂ ಬ- ಪದ್ಮಾ ಬೇವಿನಕಟ್ಟೆ ಅವರ ದಂಪತಿಗಳ ನಿಮಿತ್ತವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸುವುದು ಮತ್ತು ಆ, ಇದನ್ನು ಆಚರಿಸುವ ಒಂದು ಆಶಾ ಆಶಾಭಾವನೆಯನ್ನ ಎಲ್ಲವರ ಮುಂದೆ ವ್ಯಕ್ತಪಡಿಸಿದಾಗ ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಕಾಲೋನಿಯಲ್ಲಿ ಇದನ್ನ ಒಪ್ಪಿಕೊಂಡಿರುತ್ತಾರೆ.
ಹೀಗೆ ಆಗಸ್ಟ್ ಹದಿನೈದು ಹಾಗೂ ಆ, ಜನವರಿ ಇಪ್ಪತ್ತಾರರಂದು ರಾಷ್ಟ್ರ ನಾವು ಕೇವಲ ಒಂದು ರಾಷ್ಟ್ರೀಯ ಹಬ್ಬಗಳನ್ನ ಅಷ್ಟ ಮಾತ್ರ ಮಾಡೋದಿಲ್ರಿ, ನಾವು ಪ್ರತಿಯೊಂದು ಹಬ್ಬಗಳನ್ನ ಸಹಿತ ಅಷ್ಟ ಸಹಕಾರ ಹಾಗೂ ಒಗ್ಗಟ್ಟಿನಿಂದ ಮಾಡ್ತೇವೆ. ಯಾಕಂದ್ರ ಆ ಒಗ್ಗಟ್ಟು ಅನ್ನೋದು ಎಲ್ಲರ ಕಡೆನೂ ಇರೋದಿಲ್ಲ. ನಮ್ಮಲ್ಲಿ ನಮ್ಮ ಕಾಲನಿ ಒಳಗದ ಆ ಒಗ್ಗಟ್ಟನ್ನ ಆ ಒಗ್ಗಟ್ಟವನ್ನ ಎತ್ತಿ ಹಿಡಿಯೋದು ನಮ್ಮ ಒಂದು ಎಲ್ಲರಿಗೂ ನಾವು ಮಾದರಿ ಆಗಿರ್ಬೇಕಂತ ತಿಳ್ಕೊಂಡ ನಾ ಈ ಎಲ್ಲ ಹಬ್ಬಗಳನ್ನ ಮಾಡ್ತಾ ಇದ್ದೀವಿ. ಅದರ ಸಹಕಾರಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ. ನಿಮ್ಮ ಎಲ್ಲ ಸಹಕಾರದಿಂದ ನಾವು ನಮ್ಮ ಕಾಲನಿಯನ್ನ ಎತ್ತಿ ಹಿಡ್ದೀವಿ ಅಂತ ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ನಾಡಿನ ಸಮಸ್ಯೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು.